ಈ ವರ್ಷದ ಆರು ತಿಂಗಳು ಅದು ಹೆಂಗೆ ಮುಗಿದೋಯ್ತು ಅನ್ನೋದೇ ಗೊತ್ತಿಲ್ಲ. ಜೂನ್ ಮುಗಿದು ಜುಲೈಗೆ ಎಂಟರ್ ಆಗ್ತಾ ಇದ್ದೀವಿ. ಸೊ ನೀವೇನಾದರೂ ಒಂದು ಸ್ಮಾರ್ಟ್ಫೋನ್ನ ಪರ್ಚೇಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಅಂದರೆ ಸ್ವಲ್ಪ ವೆಯ್ಟ್ ಮಾಡಿ. ಜುಲೈ ತಿಂಗಳಲ್ಲಿ ಹೆವಿ ಸ್ಮಾರ್ಟ್ಫೋನ್ಗಳು ಲಾಂಚ್ ಆಗ್ತಾ ಇದೆ. ಹೆವಿ ಫ್ಲ್ಯಾಗ್ಶಿಪ್ ಲೆವೆಲ್ನ ಸ್ಮಾರ್ಟ್ಫೋನ್ಗಳು ಕೂಡ ಲಾಂಚ್ ಆಗ್ತಾ ಇದೆ. ಮಿಡ್ ಎಂಡ್ ಫೋನ್ಗಳು ಕೂಡ ಬರ್ತಾ ಇದೆ. ಎಂಟ್ರಿ ಲೆವೆಲ್ ಫೋನ್ಗಳು ಸಹ ಬರ್ತಿರುವಂಥದ್ದು. ಅದರಲ್ಲಿ ನನಗೆ ಇಂಟ್ರೆಸ್ಟಿಂಗ್ ಅನ್ನಿಸ್ತಂಥ ಕೆಲವು ಸ್ಮಾರ್ಟ್ಫೋನ್ಗಳ ಪರಿಚಯವನ್ನು ಮಾಡಿಕೊಡ್ತೀನಿ. ಅದರಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆಯಿತು ಅಂತ ಅಂದರೆ ನೀವು ವೆಯ್ಟ್ ಮಾಡಿ ಆ ಒಂದು ಫೋನ್ನ ಪರ್ಚೇಸ್ ಮಾಡ್ಬೋದು. ಮೊದಲನೇದಾಗಿ ಓಪೋದವರು ಹೆವಿ ಫೋನ್ಸನ್ನು ಈ ಜುಲೈ ತಿಂಗಳಲ್ಲಿ ಲಾಂಚ್ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಅವ್ರದ್ದು one of the most popular series ಆಗಿರುವಂಥ oppo Reno ಸೀರೀಸ್ನಲ್ಲಿ reno twelve pro ಮತ್ತು oppo reno twelve ಈ ಎರಡು ಸ್ಮಾರ್ಟ್ಫೋನ್ಗಳು ಕೂಡ ಲಾಂಚ್ ಆಗ್ತಾ ಇದೆ. ಈ Oppo Reno twelve Pro approximately ನಲವತ್ತು ಸಾವಿರ ರೇಂಜಲ್ಲಿರುತ್ತೆ. ಈ Oppo Reno twelve approximately ಮೂವತ್ತು ಸಾವಿರ ರೇಂಜಲ್ಲಿರುತ್ತೆ. ಈ Oppo Reno twelve ಪ್ರೋನಲ್ಲಿ ಏನೋ ಡೈಮೆನ್ಸಿಟಿ ಏಳು ಸಾವಿರದ ಮುನ್ನೂರು ಪ್ರೋಸೆಸರ್ ಇರುತ್ತಂತೆ. ಇದು ಮಿಡ್ ಎಂಡ್ ಪ್ರೋಸೆಸರ್. ಈ ಪ್ರೈಸ್ ರೇಂಜಿಗೆ ಸ್ವಲ್ಪ ಕಡಿಮೆ ಪವರ್ನ ಹೊಂದಿರುವಂಥ ಪ್ರೋಸೆಸರ್ ಅಂತಲೇ ಅನ್ಬೋದು. ಇದು ಎ ಐ ಫೀಚರ್ನ ಹೊಂದಿರುತ್ತಂತೆ, ಆಯಿತಾ. ಸೊ ಈ ಒಂದು ಪರ್ಟಿಕ್ಯುಲರ್ ಪ್ರೈಸ್ ರೇಂಜಲ್ಲಿ ಸಖತ್ ಎ ಐ ಫೀಚರ್ನ ಇಂಟಿಗ್ರೇಟ್ ಮಾಡಿ ಈ ಎರಡೂ ಫೋನ್ಗಳನ್ನು ಲಾಂಚ್ ಮಾಡ್ತಾರಂತ ಹೇಳಲಾಗ್ತಾ ಇದೆ. ಕಾದ್ ನೋಡೋಣ, ಆಯಿತಾ, ಪರ್ಫಾರ್ಮೆನ್ಸ್ ಹೆಂಗಿರುತ್ತೆ, ಆ ಒಂದು ಪರ್ಟಿಕ್ಯುಲರ್ ಪ್ರೈಸ್ ರೇಂಜಲ್ಲಿ ಪರ್ಚೇಸ್ ಮಾಡ್ಬೋದಾ, ಹೆಂಗಿರುತ್ತೆ, ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತೀನಿ. ವೆಯ್ಟ್ ಮಾಡಿ, ಅನ್ಬಾಕ್ಸ್ ಕೂಡ ಮಾಡ್ತೀನಿ ನಾನು. ಇದು ಜುಲೈ ಹನ್ನೆರಡನೇ ತಾರೀಕು ಲಾಂಚ್ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಕಾದ್ ನೋಡೋಣ. ಇದರ ನಂತರ ಓಪೋದವ್ರದ್ದೇನೋ ಹೊಸ ಕೆ ಸೀರೀಸಿಂದ ಯಾವುದೋ ಫೋನ್ ಬರುತ್ತಂತೆ. ಸೊ ಇದು ಮೀಡಿಯಾಟೆಕ್ ಡೈಮೆನ್ಸಿಟಿ ಆರು ಸಾವಿರದ ಮುನ್ನೂರು ಪ್ರೋಸೆಸರ್ನೊಂದಿಗೆ ಇರುತ್ತೆ, I P S display. ಇದು ಅಪ್ರಾಕ್ಸಿಮೇಟ್ಲಿ ಒಂದು ಹದಿನೈದು ಸಾವಿರ ರೇಂಜಲ್ಲಿ ಲಾಂಚ್ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಸೊ ಮೋಸ್ಟ್ಲಿ ಇದು ಓಪೋದು ಒಂದು ಎಂಟ್ರಿ ಲೆವೆಲ್ ಸ್ಮಾರ್ಟ್ಫೋನ್ ಆಗಬಹುದು, ಆಯಿತಾ. ಸೊ ಇತ್ತೀಚೆಗಂತೂ ಈ ಪರ್ಟಿಕ್ಯುಲರ್ ಪ್ರೈಸ್ ಅಂದಲ್ಲಿ ಹೆವಿ ಸ್ಮಾರ್ಟ್ಫೋನ್ಗಳು ಲಾಂಚ್ ಆಗ್ತದೆ. ಓಪೋದು ಈ ಪ್ರೈಸ್ ಅಂದಲ್ಲಿ ಫೋನ್ಗಳನ್ನ ಲಾಂಚ್ ಮಾಡೋದು ಸ್ವಲ್ಪ ಕಡಿಮೆನೆ. ಎಫ್ ಸೀರೀಸ್ ಇದೆ ಬಿಟ್ಟರೆ ತುಂಬ ಕಡಿಮೆ ಫೋನ್ಗಳು ಓಪೋದವ್ರು ಲಾಂಚ್ ಮಾಡ್ತಾರೆ. ಸೊ ಇದು ಮೋಸ್ಟ್ಲಿ ಫುಲ್ ಕಡಿಮೆಗೆ ಬರೀ ಹದಿನೈದು ಸಾವಿರದ ಒಳಗೆ ಲಾಂಚ್ ಆಗ್ತಿರೋದ್ರಿಂದ ಒಂದು ಒಳ್ಳೆ ಕಾಂಪಿಟೇಷನ್ ಆಗ್ಬೋದು ಅಂತ ಕಾಣುತ್ತೆ. ನಂತರ ಮೋಟೋರೋಲಾದವರು ಒಂದು ಫ್ಲಿಪ್ ಫೋನ್ನ ಲಾಂಚ್ ಮಾಡ್ತಾ ಇದ್ದಾರೆ, Motorola razor fifty ultra. ಈ ಒಂದು ಸ್ಮಾರ್ಟ್ಫೋನು ಇನ್ನು ಕೆಲವೇ ದಿನಗಳಲ್ಲಿ ಜುಲೈ ನಾಲ್ಕನೇ ತಾರೀಕು ಲಾಂಚ್ ಆಗತ್ತಂತ ಹೇಳಲಾಗ್ತಾ ಇದೆ. ಇದರಲ್ಲೂ ಕೂಡ ಇಂಟೆನ್ಸಿವ್ ಎ ಐ ಫೀಚರ್ನೆಲ್ಲ ಹಾಕಿರ್ತಾರಂತೆ, ಆಯಿತಾ. ಹೆವಿ ಇಂಟಿಗ್ರೇಟ್ ಮಾಡಿದಾರಂತೆ ಎ ಐ ಫೀಚರ್ನ ಈ ಒಂದು ಫ್ಲಿಪ್ ಫೋನಲ್ಲಿ. ಅಪ್ರಾಕ್ಸಿಮೇಟ್ಲಿ ಒಂದು ಎಪ್ಪತ್ತು ಎಪ್ಪತ್ತೈದು ಸಾವಿರ ರೇಂಜಲ್ಲಿ ಲಾಂಚ್ ಆಗ್ಬೋದಾದಂಥ ಸ್ಮಾರ್ಟ್ಫೋನು. ಇದರಲ್ಲಿ mostly Snapdragon seven Gen three ಇರುತ್ತಾ ಅಥವಾ ಏಯ್ಟ್ ಎಸ್ ಜನ್ ತ್ರೀ ಇರುತ್ತೆ. ಏನಕ್ಕೆ ಫ್ಲಿಪ್ ಫೋನಲ್ಲಿ ಸ್ವಲ್ಪ ಪವರ್ ಕಡಿಮೆ ಇರೋದನ್ನೇ ಕೊಡ್ತಾರೆ ಯೂಶ್ವಲಿ ಮೋಟೋದವರು. ಸೊ ಇದರಲ್ಲಿ ಯಾವ ಪ್ರೋಸೆಸರ್ ಇರುತ್ತೆ ಕಾದು ನೋಡೋಣ. ಒಟ್ಟಿಗೆ ಫ್ಲಿಪ್ ಫೋನು ಲಾಂಚ್ ಅಂತೂ ಆಗ್ತಾ ಇದೆ. ನಂತರ ಮೋಟೋರೋಲಾದವ್ರದ್ದು ಇನ್ನೊಂದು phone Motorola G eighty five ಅಂತ. ಇದು ಅಪ್ರಾಕ್ಸಿಮೇಟ್ಲಿ ಒಂದು ಇಪ್ಪತ್ತು ಸಾವಿರ ರೇಂಜಲ್ಲಿ ಲಾಂಚ್ ಆಗಬಹುದಾದಂಥ ಸ್ಮಾರ್ಟ್ಫೋನ್. ಇನ್ನೂ ಕಡಿಮೆಗೆ ಲಾಂಚ್ ಆದರೂ ಆಗಬಹುದು. ಈ ಒಂದು ಪ್ರೊಸೆಸರಲ್ಲಿ ಆಪ್ಟಿಕಲ್ ಇಮೇಜ್ ಸ್ಟೆಬಿಲೈಸೇಷನ್ ಕ್ಯಾಮ್ರಾ ಇರುತ್ತಂತೆ, ಹೆವಿ ಒಳ್ಳೆ ಕ್ಯಾಮ್ರಾ ಅಂತ. ಗಿಂಬಲ್ ರೀತಿ ಶೇಕ್ ಫ್ರೀ ಕ್ಯಾಮ್ರಾವನ್ನು ಈ ಒಂದು ಪರ್ಟಿಕ್ಯುಲರ್ ಪ್ರೈಸ್ ಅಂದರೆ ಲಾಂಚ್ ಮಾಡ್ತಾರೆ ಅಂತ ಹೇಳಲಾಗ್ತದೆ. ಸೊ ಕ್ಯಾಮ್ರಾನೇ ಪ್ರಿಯಾರಿಟಿ ಇಟ್ಕೊಂಡು ಲಾಂಚ್ ಮಾಡ್ತಾ ಇರುವಂಥ ಫೋನು. ಸೊ ಇದು ಜುಲೈ ಹತ್ತನೇ ತಾರೀಕು ಲಾಂಚ್ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಕಾದ್ ನೋಡೋಣ ಆಯಿತಾ, ಎಷ್ಟಕ್ಕೆ ಲಾಂಚ್ ಆಗುತ್ತೆ, ಏನೆಲ್ಲ ಸ್ಪೆಸಿಫಿಕೇಷನ್ ಇರುತ್ತೆ, ಯಾವುದೆಲ್ಲ ಪ್ರೊಸೆಸರ್ ಇರುತ್ತೆ, ಆಮೇಲೆ ಗೊತ್ತಾಗತ್ತೆ. ನಂತರ ಐಕು ಕಡೆಯಿಂದ iqoo Z nine light ಈ ಒಂದು ಸ್ಮಾರ್ಟ್ಫೋನ್ ಜುಲೈ ಲಾಂಚ್ ಆಗ್ತದೆ. ಯಾವ ಡೇಟು ಅಂತ ಕನ್ಫರ್ಮ್ ಆಗಿಲ್ಲ, ಮಿಡ್ ಜುಲೈ ಟೈಮಲ್ಲಿ ಲಾಂಚ್ ಆಗ್ಬೋದು ಅಂತ ಹೇಳಲಾಗ್ತಾ ಇದೆ. ಇದರಲ್ಲೂ ಕೂಡ ಮೀಡಿಯಾಟೆಕ್ ಡೈಮೆನ್ಸಿಟಿ ಆರು ಸಾವಿರದ ಮುನ್ನೂರು ಪ್ರೊಸೆಸರ್ ಇರುತ್ತೆ, ಐದು ಸಾವಿರ M H capacity battery, fast charging ಎಲ್ಲ ಕೊಡ್ತಾನೆ ಅಂತ ಕಾಣುತ್ತೆ. ಸೊ ಈ ಒಂದು Z nine light under twenty ಕೆನೇ launch ಆಗುತ್ತೆ. ನಾನು ಅನ್ಕೋತಾ ಇದ್ದೀನಿ ಇನ್ನೂ ಕಡಿಮೆಗೆ ಲಾಂಚ್ ಆಗ್ಬೋದು, ಒಂದು ಹದಿನೈದು ಸಾವಿರ ರೇಂಜಲ್ಲಿ ಲಾಂಚ್ ಆಗ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ. ಕಾದ್ ನೋಡೋಣ, ಮಿಡ್ ಜುಲೈ ಲಾಂಚ್ ಆಗುತ್ತೆ. ನಂತರ ಸ್ಯಾಮ್ಸಂಗ್ ಕಡೆಯಿಂದ ಎರಡು ಫ್ಲ್ಯಾಗ್ಶಿಪ್ ಫೋನ್ಗಳು ಲಾಂಚ್ ಆಗ್ತಾ ಇದೆ, ಫ್ಲಿಪ್ ಮತ್ತು ಫೋಲ್ಡ್, ಝಿ ಫೋಲ್ಡ್ ಸಿಕ್ಸು ಮತ್ತು ಝಿ ಫ್ಲಿಪ್ ಸಿಕ್ಸ್. ಸೊ ಈ ಎರಡು ಕೂಡ ಹೆವಿ ಫ್ಲ್ಯಾಗ್ಶಿಪ್ ಲೆವೆಲ್ನ ಸ್ಮಾರ್ಟ್ಫೋನ್ಗಳು. ಈ ಫೋಲ್ಡ್ ಫೋನ್ ಬಂದ್ಬಿಟ್ಟು ಅಪ್ರಾಕ್ಸಿಮೇಟ್ಲಿ ಒಂದೂವರೆ ಲಕ್ಷಕ್ಕೆ ಲಾಂಚ್ ಆಗ್ಬೋದು, ಫ್ಲಿಪ್ ಫೋನ್ ಬಂದ್ಬಿಟ್ಟು ಅಪ್ರಾಕ್ಸಿಮೇಟ್ಲಿ ಒಂದು ಲಕ್ಷ ರೇಂಜಲ್ಲಿ ಲಾಂಚ್ ಆಗ್ಬೋದು ಅಂತ ಕಾಣುತ್ತೆ. ಎರಡರಲ್ಲೂ ಕೂಡ ಸ್ನ್ಯಾಪ್ಡ್ರ್ಯಾಗನ್ ಏಯ್ಟ್ ಜನ್ ತ್ರೀ ಇರುತ್ತೆ, ಮೋಸ್ಟ್ ಪವರ್ಫುಲ್ ಸ್ನ್ಯಾಪ್ಡ್ರ್ಯಾಗನ್ ಪ್ರೊಸೆಸರು, ಎಲ್ಲ ಟಾಪ್ ನಾಚ್ ಇರುತ್ತೆ. ಒಟ್ಟಿಗೆ ನಾನಂತೂ ಹೆವಿ ಎಕ್ಸೈಟ್ ಆಗಿದ್ದೀನಿ ಆಯಿತಾ. ನಾನು ಮೋಸ್ಟ್ಲಿ ಇದನ್ನು ಅನ್ಬಾಕ್ಸ್ ಮಾಡಿದ್ರು ಮಾಡ್ಬೋದು. ಸೊ ಯಾವಾಗ ಬರುತ್ತೋ ಗೊತ್ತಿಲ್ಲ. ಒಟ್ಟಿಗೆ ಜುಲೈ ಹತ್ತನೇ ತಾರೀಕು ಈ ಒಂದು ಸ್ಮಾರ್ಟ್ಫೋನ್ ಲಾಂಚ್ ಆಗ್ತಾ ಇದೆ. ಇನ್ನು ಮುಂದಿನ ಸ್ಮಾರ್ಟ್ಫೋನ್ ಬಂದ್ಬಿಟ್ಟು ನಥಿಂಗ್ ಅವ್ರದ್ದು ಸಬ್ ಬ್ರ್ಯಾಂಡ್ ಆಗಿರುವಂಥ C M F C M F phone one ಅಂತ ಒಂದು ಫೋನ್ ಲಾಂಚ್ ಮಾಡ್ತಾ ಇದ್ದಾರೆ. ಡೈಮೆನ್ಸಿಟಿ ಏಳು ಸಾವಿರದ ಇನ್ನೂರು ಪ್ರೊಸೆಸರ್ ಹೊಂದಿರುತ್ತಂತೆ. ಅಂಡರ್ ಟ್ವೆಂಟಿ ಕೆಗೆ ಈ ಫೋನ್ ಲಾಂಚ್ ಮಾಡ್ತಾರಂತೆ. ಜುಲೈ ಎಂಟನೇ ತಾರೀಕಿಗೆ ಫೋನ್ ಬರ್ತಾ ಇದೆ. ತುಂಬ ಯುನೀಕ್ ಡಿಸೈನ್ನ ಹೊಂದಿರುವಂಥ ಸ್ಮಾರ್ಟ್ಫೋನು. ಈ ಫೋನ್ ಹಿಂದ್ಗಡೆ ಸ್ಕ್ರೂ ಎಲ್ಲ ಕೊಟ್ಬಿಟ್ಟಿದ್ದಾರೆ. ಸ್ಕ್ರೂ ಬಿಚ್ಬಿಟ್ಟು ಬ್ಯಾಕ್ ಕವರ್ ಎಲ್ಲ ತೆಗಿಬೋದು ಅಂತ ಹೇಳಲಾಗ್ತದೆ, ಬಟ್ ಏನು ಕನ್ಫರ್ಮೇಷನ್ ಇಲ್ಲ. ಸ್ಕ್ರೂ ಕೊಟ್ಟಿದ್ದಾನೆ, ಅದಕ್ಕೆ ಲ್ಯಾನಿಯಾರ್ಡು ಟ್ಯಾಗ್ ಎಲ್ಲ ಹಾಕೋಬೋದು ಅಂತ ಕಾಣುತ್ತೆ. ಒಟ್ಟಿಗೆ ಫೋನ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಲುಕ್ಕು. ಸೊ ಇದು ಬರುತ್ತೆ, ಮೋಸ್ಟ್ಲಿ ಅವ್ರು ಕಳಿಸೋ ಡೌಟು. ನಾನು ಪರ್ಚೇಸ್ ಮಾಡಿದ್ದನ್ನು ರಿವ್ಯೂ ಮಾಡ್ತೀನಿ. ಸೊ ಇದು ನಾನು ಹೆವಿ ವೆಯ್ಟ್ ಮಾಡ್ತಿರುವಂಥ ಫೋನ್ ಕೂಡ ಹೌದು. ನಂತರ ಒನ್ ಪ್ಲಸ್ ಅವ್ರದ್ದು ನಾರ್ಡ್ ಫೋರು ಈ ಜುಲೈ ತಿಂಗಳಲ್ಲಿ ಲಾಂಚ್ ಆಗುತ್ತಂತೆ ಮಿಡ್ ಅಷ್ಟರಲ್ಲಿ. ಇದು ಅಪ್ರಾಕ್ಸಿಮೇಟ್ಲಿ ಒಂದು ಮೂವತ್ತು ಸಾವಿರ ರೇಂಜಲ್ಲಿ ಲಾಂಚ್ ಆಗ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ. ಈ ಒಂದು ಪ್ರೊಸೆಸರ್ನಲ್ಲಿ ನಾನು ಅಂದ್ಕೊಂಡಿರೋ ಹಾಗೆ Snapdragon eight S Gen three ಇರಬಹುದು ಅಂತ ಅನ್ನಿಸ್ತದೆ. ಬಟ್ ಯಾವುದೇ ಸ್ಪೆಸಿಫಿಕೇಷನ್ ಇಲ್ಲಿವರೆಗೂ ಲೀಕ್ ಆಗಿಲ್ಲ. ನಾನು ಅನ್ಕೋತಿದ್ದೀನಿ ಅದಿರ್ಬೋದು ಅಂತ. ಜೊತೆಗೆ ಒನ್ ಪ್ಲಸ್ ಅವ್ರದ್ದು oneplus pad next version ಕೂಡ ಲಾಂಚ್ ಆಗುತ್ತೆ. ಇದು ಕೂಡ ಯಾವುದೇ ಲೀಕ್ ಆಗಿಲ್ಲ. ಇದು ಕೂಡ ಏಯ್ಟ್ ಎಸ್ ಜನ್ ತ್ರೀ ಜೊತೆಗೆ ಬರ್ಬೋದಾ ಅಂತೆಲ್ಲ ಒಂದು ಕಡೆ ಅನ್ನಿಸ್ತಾ ಇದೆ. ನೋಡೋಣ, ಒಟ್ಟಿಗೆ ವಿತ್ ಪೆನ್ನೆಲ್ಲ ಕೊಡ್ತಾರೆ ಅಂತ ಕಾಣುತ್ತೆ. ಮೋಸ್ಟ್ಲಿ ಒಂದು ನಲ್ವತ್ತು ಸಾವಿರ ರೇಂಜಲ್ಲಿ ಬರ್ಬೋದಿಲ್ಲ ಈ ಒಂದು ಒನ್ ಪ್ಲಸ್ಸಿಂದು ಟ್ಯಾಬ್ಲೆಟ್ಟು. ಸೊ ನೋಡೋಣ, ಇದು ಕೂಡ ಬರಬಹುದು ಈ ಜುಲೈ ತಿಂಗಳಲ್ಲಿ. ನಂತರ ಸ್ಯಾಮ್ಸಂಗ್ ಇನ್ನೊಂದು ಫೋನು ಇದು ಸ್ಪೆಕ್ಯುಲೇಷನ್ ಅಷ್ಟೇ, ಕನ್ಫರ್ಮ್ ಆಗಿಲ್ಲ. Galaxy S twenty four F E ಅಂತ. ಇದು ಒಂಥರ ಫ್ಯಾನ್ ಎಡಿಷನ್ನು, ಸ್ವಲ್ಪ ಕಡಿಮೆ ಬೆಲೆಗೆ ಫ್ಲ್ಯಾಗ್ಶಿಪ್ ಲೆವೆಲ್ನ ಫೀಚರ್ನ ಕೊಟ್ಟು ಸ್ಯಾಮ್ಸಂಗ್ ಅವ್ರು ಲಾಂಚ್ ಮಾಡ್ತಾರೆ. ನಂಗೆ ಅನ್ನಿಸ್ದಂಗೆ ಇದು ಒಂದು ನಲವತ್ತೈದು ಸಾವಿರ ರೇಂಜಲ್ಲಿ ಲಾಂಚ್ ಆಗ್ಬೋದು, ನಲವತ್ತೈದು. ಹ್ಞೂ ಇದರಲ್ಲಿ Exynos two thousand four hundred processor ಇದೆ, ಒಳ್ಳೆ ಪ್ರೊಸೆಸರೇ, ಬಟ್ ಎಕ್ಸಿನೋಸ್ ಪ್ರೊಸೆಸರ್ ಅದೊಂದು ಬೇಜಾರು. ಅದು ಬಿಟ್ಟರೆ ಹಾನರ್ ಅವ್ರದ್ದು Honor Magic six series, Magic six, Magic six Pro, ಈ ಎರಡು ಫೋನ್ಗಳು ಕೂಡ ಬರಬಹುದು. ಸ್ಪೆಕ್ಯುಲೇಷನ್ ಅಷ್ಟೇ, ಇನ್ನು ಯಾವುದೇ ಕನ್ಫರ್ಮೇಷನ್ ಇಲ್ಲ. ಇದು ಸ್ನ್ಯಾಪ್ಡ್ರ್ಯಾಗನ್ ಏಯ್ಟ್ ಜೆನ್ ತ್ರೀ ಜೊತೆಗೆ ಫ್ಲ್ಯಾಗ್ಶಿಪ್ ಲೆವೆಲ್ನ ಪ್ರೋಸೆಸರ್ನೊಂದಿಗೆ ಬರುತ್ತೆ ಅಂತ ಹೇಳಲಾಗ್ತಾ ಇದೆ. ಇದು ಕನ್ಫರ್ಮೇಷನ್ ಇಲ್ಲ, ಡೌಟ್ ಇದೆ ಬರೋದು, ಬಟ್ ಸ್ಟಿಲ್ ಬಂದರೂ ಬರಬಹುದು, ಹೇಳೋಕ್ಕಾಗಲ್ಲ. ಸೊ ಇಷ್ಟು ಕೆಲವೊಂದು ಅಪ್ಕಮಿಂಗ್ ಸ್ಮಾರ್ಟ್ಫೋನ್ಗಳು. ಲಿಟ್ರಲಿ ಎಷ್ಟು ಫೋನ್ಗಳು ಲಾಂಚ್ ಆಗ್ತದೆ ಈ ಜುಲೈ ತಿಂಗಳಲ್ಲಿ ಅಂತ ಅಂದರೆ ಹೆವಿ ಫೋನ್ಸ್ಗಳು ಲಾಂಚ್ ಆಗ್ತದೆ. ಜೊತೆಗೆ ಜುಲೈ ಆದಮೇಲೆ ಜುಲೈ, ಆಗಸ್ಟು, ಸೆಪ್ಟೆಂಬರ್ ಆ ಟೈಮಲ್ಲೆಲ್ಲ ನೆಕ್ಸ್ಟು ರಿಪಬ್ಲಿಕ್ ಡೇ ಸೇಲ್ ಅಂತ ಬರುತ್ತೆ, ಆಮೇಲೆ ಬಿಗ್ ಬಿಲಿಯನ್ ಡೇ ಸೇಲ್ ಬರುತ್ತೆ. ಅದಕ್ಕೆಲ್ಲ ರೆಡಿ ಆಗಬೇಕಲ್ವಾ? ಸೊ ಮುಂಚೆನೇ ಕೆಲವೊಂದು ಫೋನ್ಗಳನ್ನ ಲಾಂಚ್ ಮಾಡಿ ಇಟ್ಕೋತಾರೆ. ಸೊ ಆ ಟೈಮಲ್ಲಿ ಹೆವಿ ಡಿಸ್ಕೌಂಟ್ ಸಿಗುತ್ತೆ. ನೋಡಿ, ನಿಮಗೆ ಅರ್ಜೆಂಟ್ ಇದೆ ಅಂತ ಅಂದರೆ ಈ ನಾನು ಇವತ್ತೇನು ಪರಿಚಯ ಮಾಡಿಕೊಟ್ಟೆ ಈ ಫೋನ್ಗಳಲ್ಲಿ ಯಾವುದಾದ್ರೂ ಇಷ್ಟ ಆಗಿದ್ರೆ ವೆಯ್ಟ್ ಮಾಡೋ ಫೋನ್ ಪರ್ಚೇಸ್ ಮಾಡ್ಬೋದು. ಇನ್ನೂ ವೆಯ್ಟ್ ಮಾಡ್ತೀರಾ ಅಂದರೆ ಬಿಗ್ ಬಿಲಿಯನ್ ಡೇ ಟೈಮಿಗೆ ಒಂದು ಎರಡು ಮೂರು ತಿಂಗಳು ವೆಯ್ಟ್ ಮಾಡಿ, ಆ ಟೈಮಲ್ಲಿ ಹೆವಿ ಡಿಸ್ಕೌಂಟು ಈ ಎಲ್ಲ ಫೋನ್ಗಳ ಮೇಲೆ ಸಿಗುತ್ತೆ. ಸೊ ಅದಕ್ಕೋಸ್ಕರ ಕೂಡ ನೀವು ವೆಯ್ಟ್ ಮಾಡ್ಬೋದು. ಸೊ ಇದಿಷ್ಟು ಈ ತಿಂಗಳ ಕೆಲವೊಂದು ಅಪ್ಕಮಿಂಗ್ ಸ್ಮಾರ್ಟ್ಫೋನ್ಗಳ ಪರಿಚಯ. ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ ನಮ್ಮ Tech in Kannada YouTube channel subscribe ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಸಿಗೋಣ ಮುಂದಿನ ವಿಡಿಯೋದಲ್ಲಿ.